ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ದಿನನಿತ್ಯದ ಜೀವನದಲ್ಲಿ ಸಮಾಜಶಾಸ್ತ್ರ ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ. ಒಂದನೇದು, ನಮ್ಮ ಭಾವನೆಗಳನ್ನು ಡ್ಯಾಶ್ ಮೂಲಕ ವ್ಯಕ್ತಪಡಿಸುತ್ತೇವೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ದೈಹಿಕ ಭಾಷೆ ಮತ್ತು ಮುಖಭಾವದ ಮೂಲಕ ವ್ಯಕ್ತಪಡಿಸುತ್ತೇವೆ. ಇನ್ನು ಸಮಾಜಶಾಸ್ತ್ರವು ಯಾವುದೇ ವಿಷಯವನ್ನು ಡ್ಯಾಶ್ ಇಲ್ಲದೆ ಅಧ್ಯಯನ ಮಾಡಲು ನೆರವಾಗುತ್ತದೆ ಅಂತ, ಪೂರ್ವಗ್ರಹವಿಲ್ಲದೆ ಅಧ್ಯಯನ ಮಾಡಲಿಕ್ಕೆ ನೆರವಾಗುತ್ತೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಸಾಮಾಜಿಕ ಅಂತರ್ಕ್ರಿಯೆಯ ಒಡನಾಟವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ. ಅದಕ್ಕೆ ಸಂವಹನ ಅಂತ ಕರೀತಾರೆ. ಇನ್ನು ಎರಡನೇ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ನಾಲ್ಕನೇ ಪ್ರಶ್ನೆ, ದಿನನಿತ್ಯದ ಜೀವನದಲ್ಲಿ ಸಮಾಜವನ್ನು ಅರ್ಥ ಮಾಡಿಕೊಳ್ಳಲು ಸಮಾಜಶಾಸ್ತ್ರ ಹೇಗೆ ನೆರವಾಗುತ್ತದೆ ಅಂತ. ಅದಕ್ಕೆ ಉತ್ತರ, ಸಮಾಜಶಾಸ್ತ್ರವು ನಮಗೆ ಸಮಾಜದ ಬಗೆಗೆ, ನಮ್ಮ ದಿನನಿತ್ಯದ ಜೀವನದ ಬಗೆಗೆ ಹಾಗೆ ಯಾವುದೇ ವಿಷಯಗಳ ಬಗ್ಗೆ ಸರಿಯಾದ ಜ್ಞಾನವನ್ನು ನೀಡುತ್ತೆ ಅಂತ. ಇನ್ನು ಎರಡನೇ ಪಾಯಿಂಟ್ ಅಂತಂದರೆ, ಎಲ್ಲ ವಿಚಾರಗಳನ್ನು ಪೂರ್ವಗ್ರಹವಿಲ್ಲದೆ ಅಧ್ಯಯನ ಮಾಡಲಿಕ್ಕೆ ಸಮಾಜಶಾಸ್ತ್ರ ನೆರವಾಗುತ್ತೆ ಅಂತ. ಇನ್ನು ಐದನೇ ಪ್ರಶ್ನೆ, ಭಾಷೆಯ ಮಹತ್ವಕ್ಕೆ ಉದಾಹರಣೆಯನ್ನು ನೀಡಿ ಅಂತ. ಅದಕ್ಕುತ್ತರ, ಭಾಷೆಯು ಬಹಳ ಮುಖ್ಯವಾದುದು. ನಮ್ಮ ಭಾವನೆಗಳನ್ನು ಭಾಷೆಯು ತುಂಬ ಚೆನ್ನಾಗಿ ಅಭಿವ್ಯಕ್ತಗೊಳಿಸುತ್ತದೆ. ಉದಾಹರಣೆಗೆ, ಭಾಷೆ ಇಲ್ಲದೆ ಹೋದಾಗ ನಾವು ನಮ್ಮ ಭಾವನೆಗಳನ್ನು ದೈಹಿಕ ಭಾಷೆ ಅಂದರೆ ಆಂಗಿಕ ಚಲನೆಗಳ ಮೂಲಕ ಮತ್ತು ಮುಖಭಾವದಿಂದ ವ್ಯಕ್ತಪಡಿಸಬೇಕಾಗುತ್ತೆ. ಆದರೆ ಹಾಗೆ ಮಾಡಿದಾಗ ಅದನ್ನು ಅರ್ಥ ಮಾಡಿಕೊಳ್ಬೇಕಾದವರು ಸರಿಯಾಗಿ ಗ್ರಹಿಸದೆ ತಪ್ಪುಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಭಾಷೆ ನಮ್ಮ ಸಂವಹನಕ್ಕೆ ಅತ್ಯಗತ್ಯವಾದುದು ಅಂತ. ಇನ್ನು ಆರನೇ ಪ್ರಶ್ನೆ, ಪಾತ್ರ ಪ್ರಜ್ಞೆ ಎಂದರೇನು ಅಂತ. ಇದಕ್ಕೆ ಉತ್ತರ, ಪ್ರತಿಯೊಂದು ಜೀವಿಯು ಅವನ ಜೀವನದಲ್ಲಿ ನಾನಾ ಪಾತ್ರಗಳನ್ನು ನಿರ್ವಹಿಸಬೇಕಾಗುತ್ತೆ. ಉದಾಹರಣೆ, ವ್ಯಕ್ತಿಯೊಬ್ಬನು ತನಗೆ ವಹಿಸಿದ ಪಾತ್ರವನ್ನು ನಿರ್ವಹಿಸೋದ್ರಿಂದ, ಅಂದರೆ ಉದಾಹರಣೆ ತಂದೆ ಇರ್ಬೋದು, ತಾಯಿ ಇರ್ಬೋದು, ಅವ್ರವ್ರ ಪಾತ್ರಗಳು, ಅಥವಾ ಶಿಕ್ಷಕ ಇರ್ಬೋದು, ಅಥವಾ ಪೊಲೀಸ್ ಇರ್ಬೋದು, ಅವ್ರವ್ರ ಪಾತ್ರ ಏನಿದೆ ಅದನ್ನು ನಿರ್ವಹಿಸೋದನ್ನೇ ಪಾತ್ರ ಪ್ರಜ್ಞೆ ಅಂತ ಕರೀತಾರೆ. ಇನ್ನು ಮೂರನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಏಳನೇ ಪ್ರಶ್ನೆ, ಭಾಷೆಗೂ ಮತ್ತು ಸಮಾಜಕ್ಕೂ ಇರುವ ಸಂಬಂಧವನ್ನು ವಿವರಿಸಿ ಅಂತ. ಉತ್ತರ, ಸಮಾಜದಲ್ಲಿ ವ್ಯಕ್ತಿಯು ವಾಸಿಸುವಾಗ ಸಂವಹನ ನಡೆಸಲೇಬೇಕಾಗುತ್ತದೆ. ಸಂವಹನಕ್ಕೆ ಭಾಷೆಯು ಪ್ರಮುಖವಾದುದು. ಭಾಷೆ ಇಲ್ಲದೆ ಸಮಾಜದಲ್ಲಿ ಜೀವಿಸುವುದು ಕಷ್ಟ. ಭಾಷೆ ಇರದಿದ್ದ ಪಕ್ಷದಲ್ಲಿ ಸಮಾಜದಲ್ಲಿ ನಾವು ಇತರರೊಂದಿಗೆ ಆಂಗಿಕ ಚಲನೆ ಮತ್ತು ಮುಖಭಾವದ ಮೂಲಕ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಇದು ಸ್ವಲ್ಪ ಕಷ್ಟ ಆದರೂ ಎದುರಿಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಭಾವನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿದ್ದರೆ ತಪ್ಪು ಗ್ರಹಿಕೆ ಉಂಟಾಗುತ್ತೆ, ಮನಸ್ತಾಪನೂ ಸಹ ಉಂಟಾಗುತ್ತೆ. ಹೀಗಾಗಿ ಸಮಾಜದಲ್ಲಿ ಭಾಷೆಗೆ ಬಹುಮುಖ್ಯವಾದ ಸ್ಥಾನ ಇದೆ ಅಂತ. ಇನ್ನು ಎಂಟನೇ ಪ್ರಶ್ನೆ, ಪಾತ್ರ ಪ್ರಜ್ಞೆಯನ್ನು ಉದಾಹರಣೆಯೊಂದಿಗೆ ವಿವರಿಸಿ ಅಂತ. ಉದಾಹರಣೆಗೆ ವ್ಯಕ್ತಿಯೊಬ್ಬ ವ್ಯಾಪಾರಿ ಅಂತ ಅಂದ್ಕೊಂಡಾಗ ಅವನು ಉದ್ಯೋಗದಲ್ಲಿ ವ್ಯಾಪಾರಿಯಾಗಿರ್ತಾನೆ. ಹಾಗೆ ಅದೇ ಸಮಯದಲ್ಲಿ ಅವನ ಕುಟುಂಬದಲ್ಲಿ ಅವನ ತಂದೆ ತಾಯಿಗಳಿಗೆ ಮಗ, ಸಹೋದರರಿಗೆ ಅಣ್ಣ ಅಥವಾ ತಮ್ಮ, ಹೆಂಡತಿಗೆ ಗಂಡ ಹಾಗೂ ಮಕ್ಕಳಿಗೆ ತಂದೆ. ಇಷ್ಟೇ ಅಲ್ಲದೆ ಸಂಬಂಧಿಕರಿಗೂ ಸಹ ಭಿನ್ನ ಭಿನ್ನವಾದ ಸಂಬಂಧಗಳು, ಸಂಬಂಧಿಕರು ಅಂದರೆ ಅವರವರ ಸಂಬಂಧಿಕರೊಂದಿಗೆ ಭಿನ್ನ ಭಿನ್ನವಾದ ಸಂಬಂಧಗಳು ಇರ್ತವೆ. ಇವೆಲ್ಲವನ್ನು ಅವನು ತನ್ನ ವಯೋಮಾನ ಹಾಗೂ ಕಾಲಮಾನದಲ್ಲಿ ಇಂತಹ ಅನೇಕ ಪಾತ್ರಗಳನ್ನು ಒಬ್ಬರೇ ನಿರ್ವಹಿಸ್ತಾನೆ. ಇದನ್ನೇ ಪಾತ್ರ ಪ್ರಜ್ಞೆ ಅಂತ ಕರೀತಾರೆ.